ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನೋಡಿ, ನನಗೆ ಫಂಕ್ಷನ್ಗಳನ್ನು ಅಟೆಂಡ್ ಮಾಡಿ ಅಟೆಂಡ್ ಮಾಡಿ ಸಾಕಾಗೋಗಿದೆ. ಅದರಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ನಿಮ್ಮೆಲ್ಲರಿಗೋಸ್ಕರ. ಕೆಲವೊಂದು ಫಂಕ್ಷನ್ಗಳದ್ದು ಮುಜುಗರ ಅನಿಸ್ತಿರುತ್ತೆ ವಿಡಿಯೋ ತೊಗೊಳೋದಕ್ಕೆ, ಆದರೂ ಸ್ವಲ್ಪ ಸ್ವಲ್ಪ ತಗೊಂಡು ಶೇರ್ ಮಾಡಿದ್ದೀನಿ. ನೋಡಿ, ಒಂದು ಫಂಕ್ಷನ್ಗೆ ರೆಡಿಯಾಗಿದ್ದೀನಿ. ಯಾಕೆ ಇಷ್ಟು ದಿನ ವೀಡಿಯೋ ಹಾಕಿಲ್ಲ, ಯಾಕೆ ಇಷ್ಟು ದಿನ ವೀಡಿಯೋ ಹಾಕಿಲ್ಲ ಅಂತ ಎಲ್ಲ ಒಂದೇ ಸಮನೆ ಕಮೆಂಟು. ನಾನು ಕಮೆಂಟ್ಗಳಿಗೆ ರಿಪ್ಲೈ ಮಾಡಿದ್ದೀನಿ. ನೋಡಿ, ನನಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ, ಹಾಗಾಗಿ ವೀಡಿಯೋಸ್ನ ಹಾಕಿಲ್ಲ. ಏನು ಅಂಥ ದೊಡ್ಡ ಸಮಸ್ಯೆ ಏನಲ್ಲ, ಸ್ವಲ್ಪ ಜ್ವರ ಮತ್ತು ಫಂಕ್ಷನ್ಗಳಿಗೆ ಓಡಾಟಕ್ಕೋ ಏನೋ ಗೊತ್ತಿಲ್ಲ, ಕಣ್ದೃಷ್ಟಿ ಅಂತ ಹೇಳ್ತಾರಲ್ವ, ನನಗೆ ಆದಷ್ಟು ಎಲ್ಲಾದರೂ ಫಂಕ್ಷನ್ಗಳನ್ನು ಅಟೆಂಡ್ ಮಾಡಿದ್ರೆ ತುಂಬಾ ದೃಷ್ಟಿ ಆಗುತ್ತೆ. ತುಂಬ ಅಂದರೆ ಹೇಳೋಕ್ಕಾಗ್ದಷ್ಟು. ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರೊಳಗೆ ಸಿಕ್ಕಾಪಟ್ಟೆ ತಲೆನೋವು, ವಾಮಿಟ್ಟು ಈ ಥರ ಸ್ಟಾರ್ಟ್ ಆಗಿಬಿಡುತ್ತೆ. ಯಾರ ಹತ್ರನೂ ಮಾತಾಡೋದಕ್ಕಾಗಲ್ಲ, ಯಾರ ಮುಖನೂ ನೋಡೋದಕ್ಕಾಗಲ್ಲ, ಅಷ್ಟು ಒಂಥರ ಅನಿಸ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಆರೋಗ್ಯ ಹಾಳಾಗಿದೆ, ಹಾಗಾಗಿ ಅಷ್ಟೇ ವೀಡಿಯೋ ಹಾಕಿಲ್ಲ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತೀನಿ. ನೋಡಿ, ಇದು ಕೂಡ ಟ್ಯಾಬ್ಲೆಟ್ ತಗೊಳ್ತಾ ಇದ್ದೀನಿ. ಮೈಗ್ರೇನ್ ಅಂತ ಹೇಳ್ತಾರೆ, ಅದು ಸ್ವಲ್ಪ ಸ್ಟಾರ್ಟ್ ಆಗಿದೆ. ಈ ಫಂಕ್ಷನ್ಗಳು ಊಟ ಕೂಡ ಊಟ ಮಾಡ್ತೀವಲ್ವ ಫಂಕ್ಷನಲ್ಲಿ, ಅದು ಸ್ವಲ್ಪ ನಮಗೆ ಇಡ್ಸೋಲ್ಲ, ಏನು ಮಾಡೋಂಗಿಲ್ಲ, ಹೋದ ಕಡೆ ಎಲ್ಲ ಆ ಥರ ಬರೋದಕ್ಕೂ ಆಗಲ್ಲ. ಹಾಗಾಗಿ ಫಂಕ್ಷನ್ಗಳು ಊಟನೋ ಏನೋ ಗೊತ್ತಿಲ್ಲ, ಫುಡ್ ಇನ್ಫೆಕ್ಷನ್ ಥರ ಆಗಿದೆ ಅಂತಾರೆ. ಒಂದೊಂದು ಸಲ ಒಂದು ಇತ್ತೀಚೆಗಾಗಲೇ ಒಂದು ನಾಲ್ಕೈದು ಸಲ ಹಾಸ್ಪಿಟ್ಲಿಗೆ ಹೋಗಿದ್ದೀನಿ, ಫುಡ್ ಇನ್ಫೆಕ್ಷನ್ನು ಅದು ಇದು ಅಂತ ಹೇಳ್ತಾರೆ. ಹಾಗಾಗಿ ವೀಡಿಯೋಸ್ ಹಾಕೋಕ್ಕಾಗಿಲ್ಲ, ಇನ್ಮೇಲೆ ವೀಡಿಯೋಸ್ ಬರುತ್ತೆ. ನೋಡಿ, ಇದು ಒಂದು ಗುರುಪ್ರವೇಶ ಇತ್ತು ಬಿಲ್ಲೆಪಾಳ್ಯದಲ್ಲಿ, ನಮ್ಮ ರಿಲೇಟಿವ್ದೇ ಅದು, ನಮ್ಮ ಮನೆಯವರೇ ಕಟ್ಟಿದಂಥ ಮನೆ ಅದು. ವೀಡಿಯೋನ ನಾನು ಶೇರ್ ಮಾಡ್ತೀನಿ, ಮನೆ ಯಾವ ರೀತಿ ಇದೆ ಅಂತ. ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಫಂಕ್ಷನ್ಗೆ ಹೊರಟಿರೋದು, ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಅಮ್ಮ ಕೂಡ ಬಂದಿದ್ದರು, ಅಮ್ಮವ್ರಿಗೂ ಕೂಡ ಅವರು ಇನ್ವೈಟ್ ಮಾಡಿದರು. ಹಾಗಾಗಿ ಅಮ್ಮನೂ ಮತ್ತು ಪಾಪ ಬಂದಿದ್ದ ಅನ್ವಿಕಾ, ಅವರು ಕೂಡ ಬಂದು ರೆಡಿಯಾಗಿ ಕೂತಿದ್ವಿ. ನಮ್ಮ ಮನೆಯವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅವರು ಕೆಲಸದ ಹತ್ರ ಹೋಗಿದ್ದರು, ಇನ್ನೂ ಬಂದಿರಲಿಲ್ಲ. ನೋಡಿ, ಸಂಜಯ್ ಕೂತಿದ್ದಾನೆ, ಇನ್ನು ಬಂದರು ನಮ್ಮ ಮನೆಯವರು ಕೂಡ. ಆವಾಗ ಹೊರಟ್ವಿ ನಾವು ಗುರುಪ್ರವೇಶಕ್ಕೆ. ನೋಡಿ, ಸ್ವಲ್ಪ ಪೂಜೆ ಮಾಡಿರೋದನ್ನು ಮಾತ್ರ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮನೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನಮಗೆಲ್ಲರಿಗೂ. ನಮ್ಮ ಮನೆಯವರೇ ಕಟ್ಟಿರೋ ಅಂಥ ಮನೆ, ಮೆಟೀರಿಯಲ್ ಕಾಂಟ್ರಾಕ್ಟ್ ಮಾಡ್ತಾರೆ ಅಂತ ಹೇಳಿದ್ದೀನಲ್ವಾ ನಾನು. ನಮ್ಮ ಮನೆಯವ್ರಿಗೆ ಮೆಟೀರಿಯಲ್ ಕೊಟ್ಟಿದ್ದರು ಅವರು. ಮನೆ ಫೈನಲಿ ಫಿನಿಶ್ ಆಗಿದೆ. ನೋಡಿ, ಇಲ್ಲಿ ಗೊರವನಹಳ್ಳಿ ಲಕ್ಷ್ಮೀ ದೇವರನ್ನ ಕರೆಸಿದ್ರು, ಲಕ್ಷ್ಮೀ ವೆಂಕಟರಮಣ ಸ್ವಾಮಿನ. ಇನ್ನು ಮನೆಯಲ್ಲಿ ಪೂಜೆಗಳು ಅಷ್ಟಲಕ್ಷ್ಮಿಯರ್ದು, ಅವ್ರಿಗೇನು ಅನುಕೂಲನೋ ಆ ಪೂಜೆನೆಲ್ಲ ಮಾಡಿಸಿದ್ರು. ನೋಡಿ, ಅಲ್ಲಿ ಕೂತಿದೆ ಅಲ್ವಾ ಅದು ಗೊರವನಹಳ್ಳಿ ಲಕ್ಷ್ಮಿ ಮತ್ತು ವೆಂಕಟರಮಣ ಸ್ವಾಮಿ ಎರಡನ್ನು ಕರೆಸಿದ್ರು. ನಮ್ಮ ತುಮಕೂರು ಸೈಡ್ ಅವ್ರಿಗೆ ಗೊತ್ತಿರುತ್ತೆ ಗೊರವನಹಳ್ಳಿ ಲಕ್ಷ್ಮೀ ದೇವಿ ಅಂತ ಅಂದರೆ ತುಂಬ ಫೇಮಸ್ಸು ಗೊರವನಹಳ್ಳಿ ಲಕ್ಷ್ಮೀ ಮಾತಾ.
ನೋಡಿ, ಆ ದೇವರನ್ನು ಕರೆಸಿದ್ರು. ನಾವು ನೈಟೇ ಹೋಗಿದ್ವಿ, ಅಂದರೆ ಗುರುಪ್ರವೇಶದ ಹಿಂದಿನ ದಿನವೇ ಹೋಗಿದ್ವಿ ದೇವರೆಲ್ಲ ಕರೆಸ್ಬೇಕಾದ್ರೇ. ಅದೆಲ್ಲ ನಾನು ವೀಡಿಯೋ ಕ್ಲಿಪ್ಪಿಂಗ್ ಏನು ತಗೊಂಡಿಲ್ಲ, ಯಾಕಂದರೆ ಒಂಥರ ಮುಜುಗರ ಅನಿಸುತ್ತೆ. ಅದರಲ್ಲೂ ರಿಲೇಟಿವ್ಸು ಗೊತ್ತಿರೋರು ಯಾವುದೇ ಒಂದು ಒಂದು ವಿಡಿಯೋ ಶೂಟ್ ತಗೊಳ್ಬೇಕು ಅಂತಂದರೆ ಏನೋ ಗೊತ್ತಿಲ್ಲ, ನಿಮಗೂ ಎಲ್ಲರಿಗೂ ಆ ಅನುಭವ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇನ್ನು ನೋಡಿ, ಇದು ದೇವ್ರ ಮನೇಲಿ ಈ ಥರ ಲಕ್ಷ್ಮಿನ ಕೂರಿಸಿದ್ರು. ಅದ್ರ ಹಿಂದೆಗಡೆ ಒಂದು ಹೊಸ ಫೋಟೋ ಇದೆ ವೆಂಕಟರಮಣ ಸ್ವಾಮಿದು, ಅದು ನೀಟಾಗಿ ಕವರ್ ಆಗಿಲ್ಲ. ಬಟ್ ನೋಡಿ, ಅದು ಫೋಟೋ ಹೊಸ ಮನೆಗೆ ಹೊಸ ಫೋಟೋ ತಂದು ಪೂಜೆ ಎಲ್ಲ ಮಾಡ್ತಾರಲ್ಲ, ಆ ಥರ ಎಲ್ಲ ಮಾಡಿದ್ದಾರೆ. ನೋಡಿ, ಇದೆಷ್ಟು ಚೆನ್ನಾಗಿ ಸೀರೆ ಎಲ್ಲ ಉಡಿಸಿ ಅಲಂಕಾರ ಮಾಡಿದರು. ಇನ್ನು ಒಳಗಡೆ ಎಲ್ಲ ನೋಡ್ಕೊಂಡು ಆಚೆ ಬಂದ್ವಿ. ನೋಡಿ, ಅವರು ನಮ್ಮ ಮನೆಯವರು ಇದ್ದಾರಲ್ಲ, ಅಣ್ಣ ಇದ್ದಾರಲ್ಲ, ಅವ್ರ ಚಿಕ್ಕಮ್ಮ ಸೆಂಟ್ರಲ್ಲಿರೋದು. ಅವ್ರ ಪಕ್ಕ ಪಂಚೆ ಉಟ್ಟಿದ್ರಲ್ಲ ಅವರು ನಮ್ಮ ಭಾವ. ಇನ್ನು ಅವ್ರ ಪಕ್ಕ ಇರೋದು ಇಬ್ಬರು ನಮ್ಮ ಮನೆಯವ್ರ ಪಕ್ಕ ಮತ್ತು ನಮ್ಮ ಭಾವನ ಪಕ್ಕ ಇರೋರು ನಮ್ಮ ಚಿಕ್ಕಿ ಮಕ್ಕಳು. ಇನ್ನೊಬ್ಬರು ಮಗ ಇದ್ದಾರೆ, ಅವರು ಸ್ವಲ್ಪ ಬ್ಯುಸಿ ಇದ್ದರು ಅನ್ನೋ ಕಾರಣಕ್ಕೆ ವೀಡಿಯೋಗೆ ಬಂದಿಲ್ಲ. ಸರಿ, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾಗ ನೋಡಿ, ಗಿಣ್ಣು ಹಾಲಿದು ಎಲ್ಲರಿಗೂ ಗೊತ್ತಿರುತ್ತೆ ಗಿಣ್ಣು ಹಾಲು. ಗಿಣ್ಣು ಹಾಲನ್ನ ನಮ್ಮ ನಾದಿನಿ ಕೂಡ ಬಂದಿದ್ದರು, ಅಕ್ಕ ದೊಡ್ಡವರು ಕೊರಟಗೆರೆ ಅವರು. ಅವರು ಗಿಣ್ಣು ಹಾಲನ್ನ ತೊಗೊಂಡು ಬಂದಿದ್ದರು. ಅಂದರೆ ಅವ್ರಿಗೆ ಹಾಲು ಹಾಕೋರು ತಂದು ಕೊಡ್ತಾರೆ. ಕೇಳಿದ್ರು ಕಾಲ್ ಮಾಡಿ ಗಿಣ್ಣು ಹಾಲು ಬೇಕಾ ಅಂತ. ನಂಗೆ ಸಖತ್ ಇಷ್ಟ ಗಿಣ್ಣು ಹಾಲು ಅಂದರೆ. ಸರಿ ತಗೊಂಬನ್ನಿ ಅಕ್ಕ ಅಂತ ಹೇಳಿದ್ದೆ, ತೊಗೊಂಡು ಬಂದಿದ್ದರು. ಅದನ್ನು ಕೂಡ ಬಿಸಿಗಿಟ್ಟಿದ್ದೀನಿ ನೋಡಿ. ಬಿಸಿಗಿಟ್ಟ ತಕ್ಷಣ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ. ನಾನು ಕೆಲವರು ಒಂದೊಂದು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ ಗಿಣ್ಣು ಹಾಲನ್ನು. ನಾವು ಯಾವ ರೀತಿ ಮಾಡ್ತೀವಿ ಅಂದರೆ ಉದುರು ಗಿಣ್ಣ ಅಂತ ಮಾಡ್ತಾರೆ, ಉಡಿ ಉಡಿ ಇರುತ್ತೆ ಗಿಣ್ಣು. ನೋಡಿ, ಈ ರೀತಿ ಫಸ್ಟು ಇದನ್ನೆಲ್ಲ ಅಮ್ಮ ಇದ್ರಲ್ಲ, ಅಮ್ಮನೇ ಮಾಡಿದ್ದು ಇದನ್ನು. ಫಸ್ಟು ಗಿಣ್ಣನ್ನೆಲ್ಲ ಸಪ್ರೇಟ್ ಈ ಥರ ಅದರಲ್ಲಿರೋ ಇದನ್ನೆಲ್ಲ ನೀರಿನ ಅಂಶನೆಲ್ಲ ನೋಡಿ ಈ ಥರ ಹಿಂಡ್ದು ಹಿಂಡ್ದು ಒಂದು ಬೌಲ್ಗೆ ತಕ್ಕೊಳ್ತಾ ಇದ್ದಾರೆ. ಕೆಲವರೆಲ್ಲ ಅವಲಕ್ಕಿ ರವೆ ಎಲ್ಲ ಹಾಕಿ ಮಾಡ್ತಾರೆ. ಆಮೇಲೆ ಅನ್ನ ಅಕ್ಕಿ ಹಾಕ್ಬಿಟ್ಟು ಪೊಂಗಲ್ ಟೈಪ್ ಎಲ್ಲ ಮಾಡ್ತಾರೆ. ಅದು ನನಗೆ ಯಾಕೋ ಅಷ್ಟು ಇಷ್ಟ ಆಗಲ್ಲ. ಎಳ್ಳು ಕಡಲೆ ಬೀಜ ಎಲ್ಲ ಹಾಕಿ ಮಾಡ್ತಾರೆ. ನಾವು ಈ ಥರ ಉಡು ಉಡಿಯಾಗೇ ಮಾಡೋದು ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ, ಈ ರೀತಿ ತಕ್ಕೊಳ್ಳೋದು ಅದನ್ನು ಫಸ್ಟು ಬಿಸಿ ಮಾಡಿದಾಗ ಅದು ಸ್ವಲ್ಪ ಎಲ್ಲ ಗಟ್ಟಿ ಆಗುತ್ತೆ ಹಾಲು. ಗಟ್ಟಿ ಆದಮೇಲೆ ಈ ರೀತಿ ಒಂದು ಪಾತ್ರೆಗೆ ತಕ್ಕೊಂಡು, ನಾನು ಮಾಡೋದೆಲ್ಲ ಏನು ಶೇರ್ ಮಾಡಿಲ್ಲ ನೋಡಿ. ಅದನ್ನು ತೆಗೆದಿದ್ದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಅವಲಕ್ಕಿನ ತೊಳೆದು ನೆನೆಸಿರೋಂಥ ಅವಲಕ್ಕಿ, ಹಸಿ ತೆಂಗಿನಕಾಯಿ, ಏಲಕ್ಕಿ ತುರಿ, ಏಲಕ್ಕಿ ತುರಿನ ಮಿಕ್ಸ್ ಮಾಡಿಬಿಟ್ಟು, ಸಾರಿ ಏಲಕ್ಕಿ ತುರಿ ಅಲ್ಲ, ಏಲಕ್ಕಿ ಪುಡಿ. ಈಗಲೂ ಕೂಡ ನಾನು ವಾಯ್ಸು ಸ್ವಲ್ಪ ನಿಮಗೆ ಡಲ್ ಅಂತ ಕೇಳಿಸ್ತಿರ್ಬೋದು, ಪೇಷಂಟ್ ಆಗಿದ್ದೀನಲ್ವ ಹಾಗಾಗಿ. ಅದಕ್ಕೆ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡಬೇಕು ಬೆಲ್ಲ, ಅವಲಕ್ಕಿ, ಕಾಯಿ ತುರಿ ಎಲ್ಲ. ಇನ್ನು ಅವತ್ತು ನೈಟಿಗೆ ರೊಟ್ಟಿ ಮಾಡ್ಕೊಂಡಿದ್ವಿ. ಮಧ್ಯಾಹ್ನ ಎಲ್ಲ ಗುರುಪ್ರವೇಶದ ಊಟ ಇತ್ತು, ನೈಟು ಊಟಕ್ಕೆ ರೊಟ್ಟಿ ಎಲ್ಲ ಮಾಡ್ಕೊಂಡಿದ್ವಿ.
ಇದನ್ನು ಕೂಡ ಒಂದು ಕಡೆ ಗಿಣ್ಣನ್ನ ತಿಂದ್ಕೊಂಡು ರೊಟ್ಟಿನ ಮಾಡ್ಕೊಂಡ್ವಿ. ರೊಟ್ಟಿಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ ಇದು. ಹಂಗೇನು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ದೋಸೆ ಇಡ್ಲಿ ಹಳ್ಳಿಗಳ ಕಡೆ ಎಲ್ಲ ದೋಸೆ ಇಡ್ಲಿ ಎಲ್ಲ ಈ ಥರ ಮಾಡ್ತಾರೆ, ಉದ್ರು ಗಿಣ್ಣು ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ನಾನು ರೊಟ್ಟಿ ಹಾಕಿದ್ನಲ್ವ, ಆ ಥರ ತಿನ್ಬೋದು ಅಂತ ಹೇಳಿ ಮಾಡಿಸ್ಕೊಂಡಿದ್ದೆ ಅಮ್ಮನ ಹತ್ರ. ನೋಡಿ, ಇನ್ನು ಇನ್ನು ಮಾರ್ನಿಂಗ್ ಇನ್ನೊಂದು ಫಂಕ್ಷನ್ ಅಟೆಂಡ್ ಮಾಡೋದಿತ್ತು, ಅದಕ್ಕೆಲ್ಲರೂ ರೆಡಿಯಾಗಿದ್ದೀವಿ. ಬೆಳಗ್ಗೆನೇ ಮುಹೂರ್ತ ಇತ್ತು, ಮುಹೂರ್ತ ಮತ್ತು ಹೊಸ್ಗೆ ಎರಡು ಇದ್ವು. ಎರಡನ್ನೂ ಅಟೆಂಡ್ ಮಾಡೋದು ಒಂದೇ ಕಡೆಯೇ, ಸ್ವಲ್ಪ ಸ್ವಲ್ಪ ದೂರ, ಎರಡೂ ಸರಿ ಹೋಗುತ್ತೆ ಅಂತ ನಾವು ರಿಸೆಪ್ಷನ್ಗೆ ಹೋಗಲಿಲ್ಲ. ಮುಹೂರ್ತ ಮುಗಿಸ್ಕೊಂಡವರು ಇನ್ನು ಹೊಸ್ಗೆಗೆ ಹೋಗಿ ಹೊಸ್ಗೆ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಹೊರಟಿದ್ದೀವಿ. ಮುಹೂರ್ತ ಬಂದು ಒಂಬತ್ತು ಗಂಟೆಯಿಂದ ಹತ್ತು ಗಂಟೆವರೆಗೂ ಇದೆ. ಮುಹೂರ್ತ ಮುಗಿಸ್ಕೊಂಡು ನಾವು ಹೊಸ್ಗೆಗೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ನೋಡಿ, ಎಲ್ಲ ರೆಡಿಯಾಗಿ ಬೀಗ ಕೂಡ ಹಾಕ್ತಾಯಿದ್ದೀವಿ. ಇನ್ನು ನೋಡಿ, ಇದು ಮದುವೆ ಆದಂಥ ಜಾಗ ಬಂದು ಆಲ್ ರಾಮೇಶ್ವರನ ವಜ್ರ ಅಂತ. ಇದು ಕೊಂಡ್ಲಿ ಕ್ರಾಸಿಂದ ಹೋಗಬೇಕು, ನಮ್ಮ ಗುಬ್ಬಿ ಕಡೆಯಿಂದ ಹೋದರೆ. ಸ್ವಲ್ಪ ಬೆಟ್ಟ ಗುಡ್ಡಗಳೆಲ್ಲ ತುಂಬ ಚೆನ್ನಾಗಿದೆ ಈ ಸೈಡಲ್ಲಿ. ಕೊಂಡ್ಲಿ ಕ್ರಾಸಿಂದ ತೀರ್ಥಪುರ, ರಾಂಪುರ ಅಂತ ಹೇಳಿ ಬರುತ್ತೆ, ಆ ಸೈಡು ಇರೋ ಅಂಥ ಹಾಲ್ ರಾಮೇಶ್ವರನ ವಜ್ರ. ಈ ಪ್ಲೇಸ್ ಬಗ್ಗೆ ಒಂದು ತುಂಬ ಅಂದರೆ ತುಂಬ ಮರೆಯಲಾಗದಂಥ ಒಂದು ನೆನಪು ಇದೆ ನನಗೆ. ಏನಂದರೆ ಈ ಮದುವೆಗೆ ನೋಡಿ, ಇದು ದೇವ್ರು ಹೇಳ್ತೀನಿ ಫಸ್ಟು, ಆಮೇಲೆ ಏನಂತ ಹೇಳ್ತೀನಿ. ಲಿಂಗ ಇರೋದಲ್ಲಿ, ರಾಮೇಶ್ವರ ಲಿಂಗ ಇರೋದು ತುಂಬ ಚೆನ್ನಾಗಿದೆ. ಅದನ್ನು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಕೆಲವೊಂದು ಕಡೆ ಎಲ್ಲ ಫೋಟೋ ತೆಗಿಯೋಕೆ ಹೋದರೆ ಒಂಥರ ಮಾತಾಡ್ತಾರೆ, ಅದಕ್ಕೆ ಬೇಜಾರಾಗುತ್ತೆ. ಹಾಗಾಗಿ ಅದು ಸ್ವಲ್ಪ ಶೋ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ನೋಡಿ, ಇದು ಕೆಳಗಡೆ ಮೆಟ್ಲಿಳ್ದು ಹೋಗಬೇಕು. ಮೆಟ್ಲಿಳ್ದು ಹೋಗುತ್ತಾ ಅಲ್ಲಿ ನೀರು ಹರಿಯುತ್ತೆ. ಅಲ್ಲಿ ಗಂಗಮ್ಮನ ಮಾಡ್ತಾರೆ. ಮಕ್ಕಳಾಗ್ದಿದ್ದವ್ರಿಗೆ, ಮದುವೆ ಆಗದಿದ್ದವ್ರಿಗೆ, ಏನಾದರೂ ಅವರ ಸಮಸ್ಯೆಗಳನ್ನು ಇದು ಮಾಡ್ಕೊಂಡು ಗಂಗಮ್ಮನ ಪೂಜೆ ಮಾಡೋದಕ್ಕೆ ಕೆಳಗಡೆ ತುಂಬ ಚೆನ್ನಾಗಿದೆ. ನೋಡಿ, ಅಲ್ಲಿ ಚೆನ್ನಾಗಿ ಹೊಳೆ ಥರ ಎಷ್ಟು ಚೆನ್ನಾಗಿ ಚಿಕ್ಕದಾಗಿ ಹರಿತಾ ಇದೆ. ಅಲ್ಲೂ ಕೂಡ ಹೆಂಗೆ ಮಾಡ್ತಾರೆ ಅಂತ ಇನ್ನೂ ಸ್ವಲ್ಪ ಕೆಳಗೆ ಹೋದಾಗ ತೋರಿಸ್ತೀನಿ ವಿಡಿಯೋ ಕ್ಲಿಪ್ಪಿಂಗು. ಇದು ಬಂದು ಟೆಂಪಲ್ಲು. ಹೇಳಿದ್ನಲ್ಲ ನಾನು, ಇಲ್ಲಿ ಒಂದು ಮರೆಯಲಾಗದಂಥ ನೆನಪು ಅಂತ ಅಂದರೆ, ನಾನು ನನ್ನ ಫ್ರೆಂಡ್ ಮದುವೆಗೆ ಹೋಗಿದ್ದೆ. ನಾನು ಇಲ್ಲಿ ವಜ್ರದಲ್ಲಿ ಚೌಟ್ರಿನಲ್ಲಿ ಮದುವೆ ಇತ್ತು. ಪಕ್ಕದಲ್ಲಿ ನಮ್ಮ ಚಿಕ್ಕಮ್ಮ ಅವ್ರ ಊರಿದೆ. ಈ ವಜ್ರ ಏನು ಪ್ಲೇಸ್ ಇದೆ ಪಕ್ಕದಲ್ಲಿ ನಮ್ಮ ಚಿಕ್ಕಮ್ಮ ಅವ್ರ ಊರಿದೆ. ಅಲ್ಲಿಗೆ ಆಲ್ಟಾಗ ನೈಟ್ ರಿಸೆಪ್ಷನ್ನಿಗೆ ಹೋಗಿದ್ದೆ. ಫ್ರೆಂಡ್ ಮದುವೆ ಅಲ್ವಾ, ರಿಸೆಪ್ಷನ್ಗೆ ಹೋಗಿದ್ದೆ. ಅಮ್ಮನೂ ಅಪ್ಪಾಜಿ ಏನು ಹೇಳಿದರು, ರಿಸೆಪ್ಷನ್ ಮುಗಿಸ್ಕೊಂಡು ಅಯ್ಯ ಬಂದು ಕರ್ಕೊಂಡು ಹೋಗ್ತಾರೆ, ನೀನು ಅಲ್ಲೋಗಿ ಚಿಕ್ಕಮ್ಮರ ಮನೇಲಿ ಉಳ್ಕೊ, ಚೌಟ್ರಿಲಿ ಆಲ್ಟ್ ಆಗೋದೇನು ಬೇಡ ನೀನು ಅಂತ ಹೇಳಿ ಹೇಳಿದರು. ಸ್ವಲ್ಪ ಹೆಣ್ಮಕ್ಳು ಅಂತ ಅಂದಾಗ ಒಬ್ಬೊಬ್ಬರೇ ಹೋದಾಗ ಈ ಈ ಥರ ಕೇರ್ ಮಾಡೋದು ಬೆಸ್ಟು.
ಸರಿ ಅಂತ ಹೇಳ್ಬಿಟ್ಟು ಅಯ್ಯ ಬಂದು ಕರ್ಕೊಂಡು ಹೋಗಿದ್ರು. ಹೋಗಿ ನಾನು ಅಲ್ಲಿ ನಮ್ಮ ಚಿಕ್ಕಮ್ಮರ ಮನೆಯಲ್ಲಿ ಆಲ್ಟಾಗಿದ್ದೆ. ಬೆಳಗ್ಗೆ ಮುಹೂರ್ತಕ್ಕೆ ಹೋಗೋಣ ರೆಡಿಯಾಗಿ ಇಲ್ಲೇ ಅಂತ ಹೋಗಿ ಅಲ್ಲಿ ಆಲ್ಟಾಗಿದ್ದೆ. ಯಾರು ಅಂದರೆ ಪೇರೆಂಟ್ಸ್ ಯಾರೂ ಬಂದಿರಲಿಲ್ಲ, ಫ್ರೆಂಡ್ಸ್ ಮದುವೆ ಅಲ್ವಾ, ಹಾಗಾಗಿ ಒಬ್ಬಳನ್ನೇ ಕಳಿಸ್ಕೊಟ್ಟಿದ್ರು. ಅಲ್ಲಿ ಹೋಗಿ ಚಿಕ್ಕಮ್ಮರ ಮನೇಲಿ ಇದ್ದಾಗ ಪಕ್ಕದಲ್ಲಿ ಈಗ ನಾವು ಮದುವೆಗೆ ಹೋಗಿದ್ದೀವಲ್ವ, ಈಗ ಪ್ರೆಸೆಂಟ್ ಮದುವೆಗೆ ಹೋಗಿರೋದು, ಮದುವೆಗೆ ಹೋಗಿರೋರ ಮಗಂದು ಅಂದರೆ ಮಗನ ಮದುವೆ ನಡೀತಾ ಇರೋದು. ಅವರ ಅಪ್ಪಾಜಿ ನಮ್ಮ ಮನೆಯವರು ನಮ್ಮ ಮನೆಯವ್ರನ್ನ ತೋರಿಸಿದ್ದು. ಅಂದರೆ ನಮಗೆ ನಾನಲ್ಲಿ ಹೋದಾಗ ನಮ್ಮ ಚಿಕ್ಕಮ್ಮನ ಹತ್ರ ಮಾತಾಡಿದ್ದಾರೆ, ನಮ್ಮ ನಮ್ಮ ಕಡೆ ಸಂಬಂಧದೊಂದು ಗಂಡಿದೆ, ಹೀಗೆ ನಾನು ಈ ಹುಡುಗಿ ಇಲ್ಲಿ ಇರೋದು ನೋಡಿ ಕೇಳ್ತಿದ್ದೀನಿ, ಕೊಡ್ತಾರಾ ಮದುವೆ ಮಾಡ್ತಾರಾ ಅಂತ ಹೇಳಿ ಕೇಳಿದ್ದಾರೆ. ನಮ್ಮ ಚಿಕ್ಕಮ್ಮ ಇದ್ದರು, ಸರಿ ಮಾತಾಡ್ತೀನಿ ಅಣ್ಣವ್ರ ಹತ್ರ ಎಲ್ಲ ಮಾತಾಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ನನಗೇನೂ ಗೊತ್ತಿಲ್ಲ. ನಮ್ಮ ಚಿಕ್ಕಮ್ಮನಿಗಿಬ್ಬರು ಮಕ್ಕಳಿದ್ರು, ಅವ್ರ ಜೊತೆ ಆಟ ಆಡ್ಕೊಂಡು ಕಾಲ ಕಳೀತಿದ್ದಾಗ ಇವ್ರು ಇವರೇ ಸಸ್ಪೆನ್ಸಾಗಿ ಮಾತಾಡಿಕೊಂಡು ಅಮ್ಮನ ಹತ್ರ ಅಪ್ಪಾಜಿ ಹತ್ರ ಹೇಳಿದ್ರು. ಹೇಳಾದ್ಮೇಲೆ ನಾನು ಮದುವೆ ಮುಗಿಸ್ಕೊಂಡು ಮನೆಗೆ ಹೋಗಿದ್ದಾಗ ಒಂದು ಟೂ ಡೇಸಿಗೆಲ್ಲ ನನ್ನ ಹಸ್ಬೆಂಡ್ ಇದ್ದಾರಲ್ಲ ಬಂದು ನೋಡಿಕೊಂಡು ಹೋಗಿ ಒಪ್ಪಿಗೆ ಆಗಿ ಮದುವೆ ಸೆಟ್ ಆಗೇ ಹೋಯಿತು. ಸೆಕೆಂಡ್ ಪಿ ಯು ಮುಗ್ದಿತ್ತು, ಆವಾಗಲೇ ನನ್ನ ಮದುವೆ ಆಗಿದ್ದು. ನಾನು ಟಿ ಸಿ ಎಚ್ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು. ಅವಾಗೆಲ್ಲ ಟಿ ಸಿ ಎಚ್ಗೆ ಸಿಕ್ಕಾಪಟ್ಟೆ ವ್ಯಾಲ್ಯೂ ಇತ್ತು. ಟಿ ಸಿ ಎಚ್ ಮಾಡಬೇಕು ಅಂತ ಹೇಳಿ ಆಸೆ ಇತ್ತು. ಸರಿ ನಮ್ಮ ಮನೆಯವರು ಓದಿಸಿ ನಾನೇ ಓದಿಸ್ಕೊಳ್ತೀನಿ ಅಂತ ಹೇಳಿ ಕೇಳಿ ಮದುವೆ ಆದಂಥ ಒಂದು ಇಲ್ಲಿನ ಮೆಮೊರಿ. ಅದೊಂದು ನನಗೆ ವಜ್ರ ಬಂದಾಗೆಲ್ಲ ಸಿಕ್ಕಾಪಟ್ಟೆ ಮೆಮೊರಿ ಜ್ಞಾಪನಕ್ಕೆ ಬರುತ್ತೆ. ನೋಡಿ ಇಲ್ಲೆಲ್ಲ ನಾಗರ ಕಲ್ಲುಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ನೋಡಿ, ಎಲ್ಲ ಸಾಲಕ್ಕಿದ್ದಾವೆ. ಇದೊಂದು ನನಗೆ ಸಿಕ್ಕಾಪಟ್ಟೆ ಅನುಭವ. ಅಂದರೆ ಈ ವಜ್ರಕ್ಕೆ ಬಂದಾಗೆಲ್ಲ, ನಾನು ಈ ಸೈಡ್ ಬಂದಾಗೆಲ್ಲ ತುಂಬಾ ಜ್ಞಾಪನಕ್ಕೆ ಬರುತ್ತೆ ನನ್ನ ಮದುವೆ ಇಲ್ಲೇ ಸೆಟ್ ಆಗಿದ್ದು ಅಂತ. ನೋಡಿ ನಮ್ಮ ಮನೆಯವ್ರು ತೋರಿಸಿ ಹೇಳ್ತಾ ಇದ್ದಾರೆ, ನಾನು ಆ ಕಡೆ ಇದ್ದೆ. ಇದನ್ನು ಖುಷಿನೋ ವೀಡಿಯೋನೋ ಖುಷಿನೋ ಸಿಂಧುನೋ ವೀಡಿಯೋ ತೊಗೊಂಡಿರೋ ಅಂಥದ್ದು. ನೋಡಿ ಇಲ್ಲಿ ಹೊಳೆ ಹರಿತಿರುತ್ತಲ್ವ, ಪಕ್ಕದಲ್ಲಿ ಈ ಥರ ಒಂದು ಯಂತ್ರಲಾದರೂ ಗುಂಡಿ ತೆಗಿತಾರೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಆ್ಯಡ್ ಮಾ ತೊಗೊಂಡಿದ್ದಾಳೆ ಅವಳು, ಅವ್ರ ಡ್ಯಾಡಿ ಹೇಳಿದ್ದಾರೆ ತಗೊಳಪ್ಪ ಇದನ್ನು ಅಂತ. ಈ ಥರ ಗುಂಡಿ ತೆಗೆದಾಗ ಅಲ್ಲಿ ನೀರು ತುಂಬ್ಕೊಂಡಂಥ ನೀರಲ್ಲಿ ಗಂಗಮ್ಮನ ಮಾಡೋದು. ಹರಿಯೋ ನೀರಲ್ಲಿ ಮಾ ಅಂದರೆ ಪಕ್ಕದಲ್ಲಿ ಹರಿತಾ ಇದೆ ನೀರು, ಆ ಗುಂಡಿ ತೆಗೆದಾಗ ಅದರೊಳಗಡೆ ನೀರು ನಿಂತ್ಕೊಳುತ್ತೆ ನೋಡಿ. ಇಲ್ಲೂ ಕೂಡ ಮಾಡಿದ್ದಾರೆ, ಕುಂಕುಮ ಎಲ್ಲ ಹಾಕಿದ್ದಾರೆ ನೋಡಿ. ಈ ಥರ ಗುಂಡಿ ತೆಗೆದಾಗ ಅದರೊಳಗಡೆ ತುಂಬ್ಕೊಳ್ಳೋ ಅಂಥ ನೀರಿಗೆ ಪೂಜೆನ ಮಾಡ್ತಾರೆ. ತುಂಬ ಅಂದರೆ ತುಂಬ ಶ್ರೇಷ್ಠವಾದ ಜಾಗ, ಬೆಟ್ಟಗಳ ಮಧ್ಯದಲ್ಲಿರೋದು ಇದು. ತುಂಬ ಮಣ್ಣು ರೋಡು ಅಂತ ಟಾರ್ ರೋಡು ಥರ ಏನಿಲ್ಲ, ಜನಸಂದಣಿನೇ ಇಲ್ಲ ಅಂತ ಸೆಂಟ್ರಲ್ ಇದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಈಗಂತೂ ಗಿಡ ಮರಗಳೆಲ್ಲ ತುಂಬ ಚೆನ್ನಾಗಿ ಅದ್ಭುತವಾಗಿ ಚಿಗುರಿದೆ.
ಸಖತ್ತಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಚಿಕ್ಕದಾಗಿ ಹೊಳೆ ಹರಿಯುತ್ತೆ ಇಲ್ಲಿ. ಇಲ್ಲಿ ಪೂಜೆಗಳನ್ನೆಲ್ಲ ಮಾಡ್ಕೊಳ್ತಾರೆ. ದೇವಸ್ಥಾನದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಪ್ರಸಾದ ಕೇಳ್ತಾಯಿದ್ರು. ಅಂದರೆ ಹೂವು ಆಗುತ್ತೆ, ಸ್ವಾಮಿಗೆ ಇಟ್ಟಿರೋ ಅಂಥ ಹೂವು ಅವ್ರು ಕೇಳಿದಂಥ ಇದಕ್ಕೆ ಎಡಭಾಗ ಬಲಭಾಗ ಗೊತ್ತಿರುತ್ತಲ್ಲ ನಿಮಗೆ ಪ್ರಸಾದ ಕೇಳ್ತಾರೆ ಅಂತ, ಆ ಥರ ಪ್ರಸಾದ ಕೂಡ ಆಗುತ್ತೆ. ಸಿಕ್ಕಾಪಟ್ಟೆ ಜನ ಕೇಳ್ತಾಯಿದ್ರು. ಆ ಮದುವೆಗೆ ಬಂದಿದ್ದವ್ರು ಎಷ್ಟೊಂದು ಜನ ಕೂತ್ಬಿಟ್ಟಿದ್ರು, ಹೋಗೋದಕ್ಕೂ ಜಾಗ ಇರಲಿಲ್ಲ, ಅಷ್ಟು ಜನ ಪ್ರಸಾದ ಕೇಳ್ತಾಯಿದ್ರು. ಕೆಲವೊಂದು ಪ್ಲೇಸ್ಗಳಲ್ಲಿ ಕೆಲವೊಂದು ಪವಾಡಗಳಿದ್ದೇ ಇರುತ್ತೆ, ನಾವು ನಂಬಬೇಕಷ್ಟೇ. ನಂಬಿದ್ರೆ ಭಗವಂತ ಹೆಂಗಾದರೂ ನಮ್ಮನ್ನು ಕೈ ಹಿಡ್ದೇ ಹಿಡಿತಾನೆ. ನೋಡಿ ಇಷ್ಟು ಇಲ್ಲಿ ಕೆಳಗಡೆ ಒಂದು ಅರಳಿ ಮರ ಇದೆ, ಅಲ್ಲಿ ಈ ರೀತಿ ಎಲ್ಲ ನಾಗರಿಕಲ್ಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕೆಳಗಡೆ ಇಳಿದು ಬರೋದಕ್ಕೆ ಮೆಟ್ಲಿದೆ. ಇಲ್ಲಿ ಹೊಳೆ ಕೂಡ ಹರಿತಾ ಇದೆ ನೋಡಿ. ಅಲ್ಲಿ ಯಾರೋ ಮದುವೆಗೆ ಬಂದಿದ್ದರು, ಈ ಹೊಳೆ ನೀರನ್ನು ಒಂದು ವಾಟರ್ ಬಾಟಲ್ಗೆ ತುಂಬಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನು ಕೂಡ ಪುಣ್ಯ ಪುಣ್ಯತೀರ್ಥ ಅಂತ ಹೇಳಿ ಪೂಜೆ ಕೂಡ ಮಾಡ್ತಾರೆ, ಮನೆಗೆ ತಗೊಂಡೋಗ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೀರು, ಎಷ್ಟು ತಿಳಿಯಾಗಿದೆ ಅಂತ. ನೋಡಿ ಅಲ್ಲೆಲ್ಲ ಸಣ್ಣದಾಗಿ ನೀರು ಹರ್ಕೊಂಡು ಬರ್ತಾ ಇದೆ. ಸರಿ, ಅಲ್ಲಿಂದ ನಾವು ಕೂಡ ಹೊರಟ್ವಿ. ಈ ರೀತಿ ಮೆಟ್ಲು ಹಾಕಿದ್ದಾರೆ ಕೆಳಗಡೆ ಇಳಿದು ಬರೋದಕ್ಕೆ. ರಾಮೇಶ್ವರ ವಜ್ರ, ವಜ್ರ ಅಂತ ಹೆಸರು, ಹೆಸರೇ ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಆದಷ್ಟು. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲನ್ನ ಆಪ್ಷನನ್ನು ಸೆಲೆಕ್ಷನ್ ಮಾಡೋದ್ರಿಂದ ನಾನು ಹಾಕೋಂಥ ವೀಡಿಯೋ ನೋಟಿಫಿಕೇಷನು ಮೊದಲು ನಿಮಗೆ ಬರುತ್ತೆ. ಆಗ ನೀವೇ ಕೂಡ ಫಸ್ಟು ವಿಡಿಯೋನ ನೋಡ್ಬೋದು. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೋಡಿ ಗಿಡ ಮರಗಳು ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ. ಇಷ್ಟೊತ್ತು ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ thank you so much ಎಲ್ಲರಿಗೂ. ಬಾಯ್ ಎಲ್ಲರಿಗೂ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.